ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಮನುಷ್ಯನ ಜೀವನದಲ್ಲಿ ನಾನಾ ರೀತಿಯ ಕಷ್ಟಗಳು ಬರುತ್ತೆ. ಅಂತಹ ಕಷ್ಟಗಳಲ್ಲಿ ಯಾರಾದರೂ ನಮ್ಮನ್ನು ಬಂಧಿಸ್ಬಿಟ್ಟಿದ್ದಾರೆ ಅಥವಾ ಯಾರಾದರೂ ನಮ್ಮ ಜೀವನದಲ್ಲಿ ಬಹಳ ಆಟ ಆಡ್ತಾ ಇದ್ದಾರೆ, ಬ್ಲ್ಯಾಕ್ ಮೇಲ್ ಅಂತ ಹೇಳ್ತೀವಿ, ಅಂತಹ ಒಂದು ತೊಂದರೆ ಮಾಡ್ತಾ ಇದ್ದಾರೆ ಅಥವಾ ತೊಂದರೆ ಬಹಳಷ್ಟು ಕೊಡ್ತಾ ಇದ್ದಾರೆ ಅಂದಾಗ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಇದೆ, bandhi Mantra ಅಂತೇಳಿ. ಈ bandhi Mantra ಒಂದು ಸಿದ್ಧಿ ಮಹಾ ಸಾಧನೆ ಇದೆ. ಯಾರೋ ಒಬ್ಬಳು ನನ್ನ ಮಗನಿಗೆ ಅಥವಾ ಮಗಳಿಗೆ ಹಿಡಿದಿಟ್ಕೊಂಡ್ಬಿಟ್ಟಿದ್ದಾಳೆ, ಎಷ್ಟು ಅವಳನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ನನ್ನ ಮಗಳನ್ನ ಬಿಡ್ತಾ ಇಲ್ಲ, ತಾಂತ್ರಿಕವಾಗಿ ಮಾಂತ್ರಿಕವಾಗಿ ಹಿಡಿದಿದ್ದಾಳೆ, ಅಥವಾ ಯಾರೋ ಒಬ್ಬ ನನ್ನ ಮಗನಿಗೆ ಅಥವಾ ಮಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾನೆ, ಅಥವಾ ನಾನು ನನ್ನ ಮಗನಿಗೆ ಮದುವೆ ಮಾಡಿದೆ ಅಥವಾ ನನ್ನ ಮಗಳಿಗೆ ಮದುವೆ ಮಾಡಿದೆ, ಬಂದಿರತಕ್ಕಂಥ ಅಳಿಯ ಅಥವಾ ಸೊಸೆ ವಶೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ನಮ್ಮ ಮನೆಯ ದೇವರ ಮನೆಯನ್ನು ಬಂದಿ ಮಾಡಿಬಿಟ್ಟಿದ್ದಾರೆ, ಬಂದಿ ಅಂದರೆ ಕಟ್ಟಾಕ್ಬಿಟ್ಟಿದ್ದಾರೆ. ಇಂತಹ ವಿಚಾರಗಳು ಬಹಳಷ್ಟು ಜನಗಳಿಗೆ ಬರುತ್ತೆ. ಉದ್ಯೋಗದಲ್ಲಿರ್ಬೋದು, ವ್ಯವಹಾರದಲ್ಲಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಕುಟುಂಬದಲ್ಲಿರ್ಬೋದು, ದೇವರ ಮನೆಯಲ್ಲಿರ್ಬೋದು, ನಮ್ಮ ವಾಹನದಿಂದ ಹಿಡಿದು ಐಶ್ವರ್ಯದಿಂದ ಹಿಡಿದು ಪ್ರತಿಯೊಂದರಲ್ಲೂ ಕೂಡ ಮಾಂತ್ರಿಕ ತಾಂತ್ರಿಕದಲ್ಲಿ ಬಂದಿಕಾ ಪ್ರಯೋಗವನ್ನು ಮಾಡಿಬಿಡ್ತಾರೆ. ಈ bandhi Mantra ಒಂದು ನೀವು ಕರೆಕ್ಟಾಗಿ ಸಿದ್ಧಿ ಮಾಡಿಕೊಂಡು ಅದರ ಒಂದು ಪ್ರಯೋಗವನ್ನು ಮಾಡಿಬಿಟ್ರೆ ಎಂಥದ್ದೇ ಒಂದು ವಶೀಕರಣ ಇರಲಿ, ಯಾವುದೇ ರೀತಿಯ ಒಂದು ಈ ಥರದ ಸಮಸ್ಯೆಗಳಿರಲಿ, ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಸಿಗುತ್ತೆ, ಪರಿಹಾರ ಆಗುತ್ತೆ. ಈ ಬಂದಿ ಮಂತ್ರದ ಪ್ರಯೋಗವನ್ನು ಬಹಳ ಒಂದು ಜನಗಳಿಗೆ ನಾನು ಕೊಟ್ಟಿದ್ದೀನಿ. ಆ ಬಂದಿ ಮಂತ್ರವನ್ನು ಒಂದು ಸಲ ಉಚ್ಚಾರಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಂದಲೇ ಅದು ಪರಿ ಪರಿಣಾಮ ಶುರುವಾಗುತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ bandhi Mantra. ಹಲವಾರು ಋಷಿಮುನಿಗಳು ತಪಸ್ಸನ್ನು ಮಾಡಿ ಈ ದಿವ್ಯವಾಗಿರ್ತಕ್ಕಂಥ ಮಂತ್ರವನ್ನು ಕೊಟ್ಟಿದ್ದಾರೆ. ಈ ಮಂತ್ರದ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಕಡಿಮೆನೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ ಆಗಿರುತ್ತೆ. ಹಾಗಾಗಿ ಈ ಒಂದು ಮಂತ್ರಕ್ಕೆ ಇರುವಂಥ ಶಾಪ ಹೇಗೆ ನಿವಾರಣೆ ಮಾಡ್ಕೋಬೇಕು, ಈ ಮಂತ್ರಕ್ಕೆ ಹೇಗೆ ಜೀವವನ್ನು ಕೊಡಬೇಕು, ಈ ಮಂತ್ರವನ್ನು ತನ್ನೊಳಗೆ ಹೇಗೆ ಸೇರಿಸ್ಕೋಬೇಕು ಅಂತಕ್ಕಂಥ ಒಂದು ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ರಹಸ್ಯವಾಗಿರ್ತಕ್ಕಂಥದ್ದು. ಈ ಒಂದು ಬಂದಿ ಮಂತ್ರದ ಬಗ್ಗೆ ನಿಮಗೇನಾದ್ರು ಸಿದ್ಧಿ ಅಥವಾ ಈ ಬಂದಿ ಮಂತ್ರವನ್ನು ಪ್ರಯೋಗ ಮಾಡಬೇಕು ಅಂತಕ್ಕಂಥ ವಿಧಾನ ನಿಮ್ಗೇನಾದ್ರು ಬೇಕು ಅಂತ ಹೇಳಿದ್ರೆ, ಇದರ ಬಗ್ಗೆ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ನಂಬರ್ಗೆ ಸಂಪರ್ಕ ಮಾಡಿ ಬನ್ನಿ. ನಿಮಗೆ ಈ ಒಂದು ವಿಚಾರದ ಬಗ್ಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ. ನಮಸ್ಕಾರ.